Per capita income.
Niket Raj Maurya ಅವರೇ, ಮಹಾರಾಷ್ಟ್ರದಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವ ಆರೋಪಕ್ಕೆ ಮೂಲಾಧಾರ ಆದಂಥದ್ದು ಸಿ ಎಸ್ ಡಿ ಎಸ್ನವರು ಕೊಟ್ಟಂಥ ಅಂಕಿ ಸಂಖ್ಯೆ. ಈಗ ಅದೇ ಸಿ ಎಸ್ ಡಿ ಎಸ್ನವ್ರು ನಮ್ಮ ತಪ್ಪಾಗಿದೆ, ನಾವು ರಾಂಗ್ ಕೊಟ್ಬಿಟ್ವಿ ಅಂತ ಹಿಂದೆ ಸರ್ಕೊಂಡಿದ್ದಾರೆ.
ಅಲ್ಲ, ನಮಗೆ ಸಿ ಎಸ್ ಡಿ ಹಾಗಲ್ಲ ಸರ್, ಸಿ ಎಸ್ ಡಿ ಎಸ್ನವ್ರ ಮೇಲೆ ಏನೇನು ಒತ್ತಡ ಬಿದ್ದಿದೆಯೋ ನಮಗೆ ಗೊತ್ತಿಲ್ವಲ್ಲ.
ನೀವು ಅದನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ. ಸರ್, ಅಂಕಿ ಸಂಖ್ಯೆಗಳು ಬಹಿರಂಗ ಇದಾವ್ರಿ.
ಅಲ್ಲಲ್ಲ ಸರಿ, ಅಂಕಿ
ಅಲ್ಲ, ಹಂಗೆ ಹಂಗಿದ್ರೆ ನೀವು ಪಬ್ಲಿಕ್ ಡೊಮೈನ್ನಲ್ಲಿರೋ ಸಂಖ್ಯೆಗಳ ಸುಳ್ಳು ಅಂತೀರಾ?
ಹಾಗಲ್ಲ ಸರ್, ಮಹಾರಾಷ್ಟ್ರದ ಮೇಲೆ ನಾವು ಕೇವಲ ಸಿ ಎಸ್ ಡಿ ಎಸ್ನ ಹೇಳಿಕೆ ಮೇಲೆ ಮಾತ್ರ ಇದನ್ನು ಮಾಡಿದ್ದಲ್ಲ. ಕಡೆ ಚುನಾವಣೆ ಮುಗಿತಾ ಇರುವಂಥ ಒಂದು ಗಂಟೆಯ ಒಳಗಡೆ ಲಕ್ಷಾಂತರ ಮತಗಳು, ಸುಮಾರು ಎಪ್ಪತ್ತು ಲಕ್ಷ ಮತಗಳು ಅಲ್ಲಿ ಚಲಾವಣೆ ಆಗುತ್ತೆ. ಇದು ಹೇಗೆ? ಆ ಮತದಾರರು ಎಲ್ಲಿದ್ರು? ಕಡೆ ಒಂದು ಗಂಟೆಯೊಳಗಡೆ ಇಡೀ ಮಹಾರಾಷ್ಟ್ರದ ಚುನಾವಣೆಯ ಪಿಕ್ಚರ್ ಬದಲಾಯಿಸಲ್ಪಡ್ತಲ್ಲ, ಇದು ಹೇಗೆ? ಇದರ ಬಗ್ಗೆ ನಮಗಿರುವಂಥ ಅನುಮಾನಗಳ ಕಾರಣಕ್ಕೋಸ್ಕರ ನಾವು ಮಹಾರಾಷ್ಟ್ರವನ್ನು ಡಿಸ್ಪ್ಯೂಟ್ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರವೇ ಮಹಾರಾಷ್ಟ್ರದಲ್ಲಿ ನಮಗೆ ಬಹಳ ದೊಡ್ಡ ಮಟ್ಟದ ಅನುಮಾನ ನಮ್ಮನ್ನು ಕಾಡ್ತಾ ಇದೆ. ಬಹಳ ಮುಖ್ಯವಾಗಿ ಇದನ್ನು ನಾವು ಮಾತ್ರ ಹೇಳ್ತಿರೋದೇನಲ್ಲ ಸರ್, ಇತ್ತೀಚೆಗೆ ಸರ್
ಅಲ್ರಿ, ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಮಧ್ಯದ ಐದು ತಿಂಗಳಲ್ಲಿ ದೊಡ್ಡ ಸಂಖ್ಯೆಯ ಮತದಾರರು ಮತದಾರರ ಪಟ್ಟಿಗೆ ಆ್ಯಡ್ ಆಗಿದ್ದಾರೆ ಅನ್ನೋದು ನಿಮ್ಮ ಕಂಪ್ಲೇಂಟ್ ಆಗಿತ್ತು.
ಹೌದು
ಒಂದೊಂದು ಕ್ಷೇತ್ರದಲ್ಲಿ ಫಾರ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಅನ್ನೋದು ನಿಮ್ಮ ಅಲಿಗೇಷನ್ ಆಗಿತ್ತು.
ಆಗಿತ್ತು. ಮತ್ತು ಅಲ್ಲ ಅಲ್ಲಲ್ಲ ಮತ್ತು ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಸರ್, ವಿಧಾನಸಭೆ ಚುನಾವಣೆಯಲ್ಲಿ ಮತದಾನ ಆಗಬೇಕಾದ್ರೆ ಕೂಡ ಕಡೆ ಒಂದು ಗಂಟೆಯೊಳಗಡೆ ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಮತಗಳು ಚಲಾವಣೆಯಾಗಿದ್ವು.
ಹಾಂ, ಯಾಕೆ ಅಂದರೆ ಸಿ ಎಸ್ ಡಿ ಎಸ್ನವರು ಅಲಿಗೇಷನ್ ಮಾಡಿದ್ರು. ಸಿ ಎಸ್ ಡಿ ಎಸ್ನವರು ಹೌದು ನಮ್ಮ ಲೆಕ್ಕಾಚಾರ ಎಲ್ಲೋ ತಪ್ಪಾಗಿದೆ, we are sorry ಅಂದರು.
ಅದು ಕೂಡ ಹೇಗೆ ಸಾಧ್ಯ ಅನ್ನೋದು ನಮ್ಮ ಅನುಮಾನಕ್ಕೆ ಕಾರಣವಾಗಿತ್ತು. ನಮ್ಮದು ಮಾತ್ರ ಅನುಮಾನ ಅಲ್ಲ, ಇದರ ಬಗ್ಗೆ ಇಡೀ ದೇಶದೊಳಗಡೆ ಸ್ವಲ್ಪವಾದರೂ ಕೂಡ ರಾಜಕೀಯ ಪ್ರಜ್ಞೆ ಇದ್ದವರೆಲ್ಲರೂ ಕೂಡ ಆಗ್ಲೇ ಇವರು ಯಾವುದೋ ಪಾವಗಡದ ಕಥೆಯನ್ನು ಹಿಂದಿಂದು ಯಾವುದೋ ನೆನಪಿಸ್ಕೊಂಡು ಹೇಳ್ತಾ ಇದ್ರಲ್ಲ ಶಂಕರ್ ಶೆಟ್ಟಿ ಸರ್, ಅದೇ ಥರದ ಒಂದು ಸಾಧ್ಯತೆ ಈಗ ಮಹಾರಾಷ್ಟ್ರ ಚುನಾವಣೆಯಲ್ಲೂ ಕೂಡ ನಡೆದಿದೆ ಅನ್ನೋದ್ರ ಬಗ್ಗೆ ನಮಗಿರಬಹುದಾದಂಥ ಒಂದು ಗಟ್ಟಿ ಅನುಮಾನವನ್ನು ನಾವು ವ್ಯಕ್ತಪಡಿಸಿದ್ದೀವಿ. ಮತ್ತು ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಗಮನಿಸಬೇಕಿರೋದೇನು ಅಂತಂದ್ರೆ, ನಿನ್ನೆ ಇದನ್ನ ಯಾರೋ ಕಾಂಗ್ರೆಸ್ನವ್ರು ಹೇಳ್ತಾರೆ, ಯಾರೋ ಜೆ ಜೆ ಡಿ ಯುನವ್ರು ಹೇಳ್ತಾರೆ, ಅಲ್ಲ, ತೀರಾ ಮೀರಿ ಬಿಜೆಪಿಯ ನಾಯಕರು, ಕೇರಳದವರು, ಎಂ ಪಿ ಕ್ಯಾಂಡಿಡೇಟ್ ಆಗಿದ್ದಂಥ ವ್ಯಕ್ತಿ ಅವರು ಕೂಡ ಹೇಳ್ತಾ ಇದ್ದಾರೆ, ಹೌದು ಎಲೆಕ್ಷನ್ ಬಂತು ಅಂತಂದ್ರೆ ಯಾವುದೇ ಅನುಮಾನಗಳಿಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ನಾವು ಜನರನ್ನು ಕರೆಸ್ಕೊಳ್ತೀವಿ, ನಾವು ಚುನಾವಣೆಗೆ ಓಟ್ ಹಾಕಿಸ್ತೀವಿ ಅಂತ ಅನ್ನುವ ರೀತಿಯಲ್ಲಿ, ಆ ಭಾವಾರ್ಥ ಬರೋ ರೀತಿಯಲ್ಲಿ ಅವರು ಅಲ್ಲಲ್ಲ ಯಾವುದು
ನಾವು ಅದನ್ನು ಬಿಹಾರದಲ್ಲಿ ತಡಿತೀನಿ ಅಂತ ಎಲೆಕ್ಷನ್ ಕಮಿಷನ್ ಹೊರಟ್ರೆ ಅದಕ್ಕೆ ಯಾಕೆ ಅಡ್ಡಿ ಮಾಡ್ತೀರಿ ನೀವು? ಬಿಹಾರದಲ್ಲಿ ಅದನ್ನು ತಡಿತೀವಿ ಅಂತಾರೆ ಅವರು.
ಅಲ್ಲಲ್ಲ ಬಿಹಾರದ ಇಲ್ಲ ಇಲ್ಲ ನಮ್ ನೋ ನೋ ನಮಗೆ ಬಿಹಾರದಲ್ಲಿರುವ ಅನುಮಾನ ಏನು ಅಂತಂದ್ರೆ, ಇವ್ರು ಡಿಲೀಟ್ ಮಾಡೋಕ್ ಹೊರಟಿರುವಂತ ಮತಗಳು ಯಾರದು?
ಯಾರ್ಯಾರು ಫೇಕ್ ವೋಟರ್ಸ್ ಅಂತ ಜಾಯ್ನ್ ಆಗಿದ್ದಾರೋ ಎಲ್ಲರನ್ನೂ ಕಿತ್ತಾಕ್ತೀವಿ ಅಂತ ಹೊರಟಿದ್ದಾರೆ. ಯಾರದ್ದು
ಹಿಂದುಳಿದವರು, ದಲಿತರು, ಅನಕ್ಷರಸ್ಥರು, ಯಾರು ಹೆಚ್ಚಿನ ಸಂಖ್ಯೆಯೊಳಗಡೆ ಬಂದು ಜನ ವೋಟ್ ಹಾಕೋದಕ್ಕೆ ಬರ್ತಾರೆ, ಆ ಜನಗಳ ಮತಗಳನ್ನ, ಯಾವ ಮತಗಳು ಆಂಟಿ ಬಿಜೆಪಿ ಮತಗಳಿದ್ದಾವೆ ಅಲ್ಲಲ್ಲ ಯಾ
ಅಲ್ರಿ, ಡ್ರಾಫ್ಟ್ ವೋಟರ್ ಲಿಸ್ಟ್ ರೆಡಿ ಆಗಿದೆಯಲ್ರಿ, ಆಕ್ಷೇಪಣೆ ಸಲ್ಲಿಸಿ. ಡ್ರಾಫ್ಟ್ ವೋಟರ್ ಲಿಸ್ಟ್ ರೆಡಿ ಆಗಿದೆ. ಆಕ್ಷೇಪಣೆ ಸಲ್ಲಿಸಿ ಅಂದ್ರೆ ಒಂದು ಆಕ್ಷೇಪಣೆ, ಒಬ್ಬ ಮತದಾರರ ನಿಮ್ ನಿಮಗೆ ಜೆನ್ವಿನ್ ಮತದಾರ ಡಿಲೀಟ್ ಆಗಿದ್ದಾರೆ ಅಂತ ಒಬ್ಬ ಮತದಾರನ ಹೆಸರನ್ನು ಕೊಡೋದಕ್ಕಾಗಿಲ್ಲ.
ಅಲ್ಲ ಸರ್, ಅಲ್ಲಲ್ಲ ಒಂದೇ ಸರ್, ಒಂದೇನು ಅಂತಂದ್ರೆ ಅದನ್ನೇ ಹೇಳ್ತಾ ಇರೋದು, ಬೇರೆ ರಾಜ್ಯಗಳಿಗಿಂತಲೂ ಬಿಹಾರಕ್ಕೆ ಭಿನ್ನವಾದ ಚಿತ್ರ ಇದೆ, ಚಿತ್ರಣ ಇದೆ. ಬಿಹಾರದಲ್ಲಿ ಅನಕ್ಷರತೆ ಜಾಸ್ತಿ ಇದೆ, ಬಿಹಾರದಲ್ಲಿ ವಿದ್ಯಾವಂತರ ಸಂಖ್ಯೆ ಕಡಿಮೆ ಇದೆ, ಅವರೊಳಗಡೆ ಹಸಿವು ಜಾಸ್ತಿ ಇದೆ, ಬಡತನ ಜಾಸ್ತಿ ಇದೆ. ಬಂದು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಒಂದು ಬಿಹಾರದಲ್ಲಿ ಇಲ್ಲ ಸರ್.
ನೀವು ನೀವು ಆಸ್ ಅ ಪೊಲಿಟಿಕಲ್ ಪಾರ್ಟಿ ಒಂದನ್ನು ಸಲ್ಲಿಸಿಲ್ರಿ ನೀವು.
ಹೌದು, ಅದನ್ನ ಅದನ್ನೇ ನಾನು ಹೇಳ್ತಾ ಇರೋದು, ಬಂದು ಆಕ್ಷೇಪಣೆ ಸಲ್ಲಿಸೋದಕ್ಕೆ
ಅಟ್ಲೀಸ್ಟ್ ಕಮ್ಯುನಿಸ್ಟ್ ಪಾರ್ಟಿಯವರು ನೂರ ಎಂಬತ್ ನೂರ ಎಂಬತ್ತೆಂಟೇನೋ ಸಲ್ಲಿಸಿ, ನೂರ ಹದಿನಾರು ಕಮ್ಯುನಿಸ್ಟ್ ಪಾರ್ಟಿಯವರು ಸಲ್ಲಿಸಿದಾರ್ರಿ, ನೀವು
ನೂರ ಹದಿನಾರು.
ಸಲ್ಲಿಸಿದ್ದಾರೆ.
ಒಂದು ಸಲ್ಲಿಸಿಲ್ಲ.
ಅಲ್ಲಲ್ಲ, ಈಗ ರಾಹುಲ್ ಗಾಂಧಿ ಅವರು ನಾನು ಹೈದರಾಬಾದ್ ಹೈಡ್ರೋಜನ್ ಬಾಂಬ್ ಸಿಡಿಸ್ತೀನಿ ಅಂತ ಹೇಳ್ತಿದಾರಲ್ಲ, ಅದು ಸಿಡಿಸಿದಾಗ ಈ ಮಾಹಿತಿಗಳೆಲ್ಲವೂ ಕೂಡ ಅವತ್ತು ಆಚೆ ಬರುತ್ತೆ.
ಖಂಡಿತವಾಗಿ ಆಚೆ ಬರುತ್ತೆ
ನಿಮಗೆ ಲೀಗಲ್ ಪ್ರೋಸೆಸ್ನಲ್ಲಿ ಯಾವುದರಲ್ಲೂ ನಂಬಿಕೆ ಇಲ್ಲೋ ಅನಿಕೇತ್ ರಾಜ್ ನಿಮಗೆ?
ಸರ್. ಎಲ್ಲ ಲೀಗಲ್ ಪ್ರೋಸೆಸ್ ಅನ್ನ ಈ ದೇಶದ
ಯಾವುದಾದ್ರೂ ಒಬ್ಬ ಅರ್ಹ ಮತದಾರ ಮತದಾರರ ಪಟ್ಟಿಯಲ್ಲಿ ಇಲ್ಲ ಅಂತಂದರೆ ಆತನ ಹೆಸರನ್ನು ಹಾಕಿ ಒಂದು ಅರ್ಜಿ ಕೊಡಿ ಅಂತ ಎಲೆಕ್ಷನ್ ಕಮಿಷನ್ ಕೇಳ್ತಾ ಇದೆ. ಅಂಥ ನೂರ ಹದಿನಾರು ಮತದಾರರು ಅರ್ಹ ಮತದಾರರು ಎಲೆಕ್ಷನ್ ಕಮಿಷನ್ನಿನ ಲಿಸ್ಟ್ನಲ್ಲಿ ಇಲ್ಲ ಅಂತ ಕಮ್ಯುನಿಸ್ಟ್ ಪಾರ್ಟಿಯವ್ರ ಪಟ್ಟಿ ಕೊಡ್ತಾರ್ರಿ.
ಹೌದು ಸರ್, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ನಾವು ಕೊಡ್ತೀವಿ.
ನೂರ ಹದಿನಾರು, ನೀವು ಒಂದು ಕೊಟ್ಟಿಲ್ಲ.
ನಾವು ಎಲ್ ಅಲ್ಲಲ್ಲ, ನಾವು ಯಾರಂತ ಪ್ರೋಸೆಸ್ ಅದಕ್ಕೋಸ್ಕರವೇ ಒಂದು ಟೀಮನ್ನು ತಯಾರು ಮಾಡಿಕೊಂಡು ಬಿಹಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಯಾವಾಗ?
ನಾವು ಕೊಡ್ತೀವಿ, ಯಾಕೆ ಕೊಡೋದಿಲ್ಲ ನಾವು
ಸೆಪ್ಟೆಂಬರ್ ಒಂದು ಕೊನೆಯ ದಿನವಾಗಿತ್ತು.
ಸರ್?
ಆಗಸ್ಟ್ ಒಂದು ಪ್ರಾರಂಭ.
ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾಂ, ಒಂದು ವಾರ ಎಕ್ಸ್ಟೆಂಡ್ ಮಾಡಿದೆ ನಿಮ್ಮ ಮನವಿಯ ಮೇರೆಗೆ. ಇಲ್ಲಿ ತನಕ ಅಲ್ಲ, ಇಲ್ಲಿ ತನಕ ಒಂದು ಕೊಡಲಿಲ್ಲ.
ಮನವಿ ಯಾಕೆ ಮಾಡಿದ್ದೀವಿ ನಾ ಅಲ್ಲ, ನಾವು ಮನವಿ ಯಾಕೆ ಮಾಡಿದ್ದೀವಿ ಹೇಳಿ? ನಾವು ಆ ಪಟ್ಟಿಯನ್ನು ಫೈನಲೈಸ್ ಮಾಡಬೇಕಾಗಿದೆ, ಅದಕ್ಕಾಗಿಯೇ ನಾವು ಮನವಿ ಮಾಡಿದ್ದೀವಿ. ಆದರೆ ಒಂದು ಸತ್ಯ ಏನು ಅಂತಂದ್ರೆ, ಬಿಹಾರದಲ್ಲೇ ಇವರು ಇದನ್ನು ಯಾಕೆ ಮಾಡಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಯಾವ ಜನ ಬಂದಲ್ಲಿ ಅಬ್ಜೆಕ್ಟ್ ಮಾಡಬೇಕು, ಪಾಪ ಅವರೆಲ್ಲ ಹೊರ ರಾಜ್ಯಗಳಲ್ಲಿ ಕೂಲಿ ಮಾಡ್ಕೊಂಡು ಹೊರಟು ಹೊರಟೋಗಿದ್ದಾರೆ, ಅವರಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಇದು ಸುಸಂದರ್ಭವನ್ನು ಕಂಡುಕೊಂಡಿದೆ ಬಿಜೆಪಿಯವರು. ಅವ್ರನ್ನೆಲ್ಲ ಮತಪಟ್ಟಿಯಿಂದ ಹೊರಗಡೆ ಇಟ್ಟು ಅವರು ಓಟನ್ನ ಸಂಪೂರ್ಣವಾಗಿ ಇವ್ರಿಗೆ ಬ ಓಟ್ ಹಾಕುವಂಥ ಮತದಾರರನ್ನ ಮಾತ್ರ ಉಳಿಸ್ಕೊಳ್ಳುವಂಥ ಒಂದು ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥ ಅನುಮಾನ ನಮಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಾಕ್ಷ್ಯಾಧಾರಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.